ಅರೆ, ಪೆಟ್ರೋಲ್ ಹೀಗೆ ಖಾಲಿ ಆಗ್ಬೇಕಿತ್ತ? ಹಲೋ, ಹೇಳಿ ಅಣ್ಣ.
ಎಷ್ಟೊತ್ತಯ್ಯ? ನೀವೇನಾದ್ರೂ ಆರ್ಡರ್ ಜಲ್ದಿ ತಂದಿಲ್ಲ ಅಂದ್ರೆ 1 ರೂಪಾಯಿ ಬಿ ಕೊಡಂಗಿಲ್ಲ ನೋಡಿ ನಿಮ್ಗೆ.
ಹಾ, ಬರ್ತಾ ಇದ್ದೀನಿ ಅಣ್ಣ. ಕಸ್ಟಮರ್ ಏನಾದರೂ ಆರ್ಡರ್ ಕ್ಯಾನ್ಸಲ್ ಮಾಡಿದ್ರೆ ಏನು ಮಾಡೋದಪ್ಪ?
ಏನಾಗಿದೆ ಅಣ್ಣ?
ಗಾಡೀಲಿ ಪೆಟ್ರೋಲ್ ಖಾಲಿ ಆಗಿದೆ ಅಣ್ಣ.
ಅಯ್ಯೋ, ಹೌದಾ? ಫುಡ್ ಡೆಲಿವರಿ ಮಾಡ್ಬೇಕನ್ಸುತ್ತಲ್ವಾ ನೀವು?
ಹೌದಣ್ಣ, ಕಸ್ಟಮರ್ ನೋಡಿದ್ರೆ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ. ನನಗೆ ಏನು ಮಾಡ್ಬೇಕಂತ ಹೇಳಿ ಗೊತ್ತಾಗ್ತಾ ಇಲ್ಲ.
ಅಣ್ಣ, ನೀವು ಒಂದು ಕೆಲಸ ಮಾಡ್ರಿ, ನಿಮ್ಮ ಬೈಕ್ನ ಸೈಡ್ ಹಾಕಿ ಬನ್ನಿ, ನಮ್ಮ ಆಟೋದಲ್ಲಿ ಹೋಗ್ಬಿಟ್ಟು ಕೊಟ್ಬಿಟ್ಟು ಬರೋಣ.
ಸರಿ ಅಣ್ಣ.
ಬನ್ನಿ ಅಣ್ಣ, ಕೂತ್ಕೊಳ್ಳಿ.
ಅಣ್ಣ, ನನ್ನ ಆರ್ಡರ್ ಬೇರೆ ಚಿಕ್ಕದು, ನಿಮಗೆ ಆಟೋ ಬಾಡಿಗೆ ಎಷ್ಟು ಕೊಡಲಿ ನಾನು?
ಪರವಾಗಿಲ್ಲ ಅಣ್ಣ, ದುಡ್ಡೇನು ಬೇಡ.
ಅದೇನಣ್ಣ, ನಾ ಯಾರಂತಾನೆ ಗೊತ್ತಿಲ್ಲ, ಆದರೆ ದುಡ್ಡು ಬೇರೆ ಬೇಡ ಅಂತಿದ್ದೀರಲ್ಲ.
ನೀನ್ ಯಾರಂತ ನನಗೆ ಗೊತ್ತಿಲ್ಲ, ನಾನು ಯಾರಂತ ನಿನಗೆ ಗೊತ್ತಿಲ್ಲ. ನೀನು ಡೆಲಿವರಿ ಜಾಬ್ ಮಾಡ್ಕೊಂಡ್ ಬದುಕ್ತಾ ಇದ್ದೆ, ನಾನು ಆಟೋ ಓಡಿಸ್ಕೊಂಡು ಬದುಕ್ತಾ ಇದ್ದೀನಿ. ಇಬ್ರು ಪಡ್ತಿರೋದು ಕಷ್ಟನೇ ಅಲ್ವಾ? ಈ ತರ ಚಿಕ್ಕ ಚಿಕ್ಕ ಸಹಾಯ ಮಾಡಿಲ್ಲ ಅಂದ್ರೆ ಹೆಂಗೆ ಅಣ್ಣ?
ತುಂಬ thanks ಅಣ್ಣ, ನೀವೇನಾದರೂ ಹೆಲ್ಪ್ ಮಾಡಿದ್ದಿಲ್ಲ ಅಂದರೆ ಈ ಆರ್ಡರ್ ದುಡ್ಡೇ ಸಿಗ್ತಿದ್ದಿಲ್ಲ ನನಗೆ.
ಪರವಾಗಿಲ್ಲ ಅಣ್ಣ, ನಾವು ಮಾಡಿರೋ ಸಹಾಯ ಚಿಕ್ಕದೋ ಇಲ್ಲ ದೊಡ್ಡದಾಗಿರ್ಬೋದು, ಮನುಷ್ಯ ಮರ್ತರೂ ಆ ಮೇಲಿರೋ ದೇವ್ರು ಯಾವಾಗ್ಲೂ ನೋಡ್ತಾ ಇರ್ತಾನೆ. ನಿಜ ಅನ್ಸಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಆದಷ್ಟು ಶೇರ್ ಮಾಡಿ.